ನಡಿ ಅತ್ತಿ ಬಡಬಡ.
ಯವ್ವ ಯಾಕೆ ಗಡ್ಬಡ್ ಮಾಡ್ತೇ ತಾಯಿ? ನಾ ಹರಕಿ ಬೇಡ್ಕೊಂದಿನಿ, ಹೋದ ವರ್ಷ ಈ ವರ್ಷ ಹರಕಿ ಮುಡ್ಸಕ್ ಬಂದಿನಿ, ನಡಿ ಹೋಗಾನು.
ನಡಿ.
ಮತ್ತ ಬೆಳಗಿನ ಜಾವಕ್ಕೆ ಹೇಳ್ತಾನ ದೇವ್ರ, ಆಮ್ಯಾಗ ಎಲ್ಲ ಅಡಾಡಿ ಆತದ,
ಮತ್ತ ಸುದ್ರಾಸಲ ಅಲ್ಲಿ ಹೋಗ್ ಮಾಡಕ ಬಾಳ್ ನರಿತಾರ.
ಮಂದಿ ಬಾಳ್ ನೆರಿತಾರ. ಅದಕ್ಕೆ ಯವ್ವ ಸತ್ತೋಳ ಆ ನನಗ ಅವ್ರ ಏನ್ ಹೇಳ್ಯಾರ ನೋಡ, ಅದ್ರ ಪ್ರಕಾರ ಚಲೋ ಆಗ್ಯದ.
ಚಲೋ ಆಗ್ಯದಲ್ಲ ಅತ್ತಿ.
ಸಣ್ಣ ಮಗ ನಂದು, ನಿಮ್ಮ ಮಾಮ ಕ್ಯಾಟು ಹುಚ್ಚುಚ್ಚು ಮಾಡಿ ತಿರ್ಗಾಡ್ಲಕತ್ತಿದನು, ಮನಿಗ್ ಹತ್ತಿದಿಲ್ಲ ಮಾರಿಗ್ ಹತ್ತಿದಿಲ್ಲ, ಅವಂದ ಒಂದ್ ಚಿಂತೆ ಆಗಿತ್ತು. ದೇವ್ರ ಅರ್ಧ ರೊಟ್ಟಿ ಕೊಟ್ಟಾನ, ಉಳ್ಳಾಕತ್ತೀವಿ ಖರೆ, ಅವಂದೊಂದ್ ಚಿತ್ತಿತ್ತು.
ಕೊಟ್ಟನ.
ಅವಂದು ಚಿಂತಿ ಇಲ್ಲಿ ಎಂದ ಅವ್ರು ನನಗೆ ಹೇಳಿದ್ರ ಆ ಪ್ರಕಾರ ಮಾಡ್ದ ಅಂದಿಗಿ ನನಗ ಚಿಂತಿ ಪರಿಹಾರನೂ ಆಗ್ಯದ. ಮನಿ ಹಿಡ್ಕೊಂಡಾನ, ಚಂದ ದಂಧೆ ಮಾಡ್ಲಕತ್ತಾನ, ಬಕ್ಷಿ ಮಾಡ್ಲಕತ್ತಾನ, ಅವನೊಬ್ಬನ್ ಚಿಂತಿತ್ತು, ಎಲ್ಲ ಸರಿ ಹೋಗ್ಯದ. ಮತ್ತ್ಯಾಕೆ ಹರಕಿ ಇಡ್ಲಿ, ಇದು ಹರಕಿ ಮುಟ್ಟಿಸ್ಬೇಕಲ್ಲ ಅನ್ನೋದು ನಂದು. ಬೆಳ್ಳಿ ಕುದುರಿ, ಬೆಳ್ಳಿ ಛತ್ರಿ ಎಲ್ಲಾ ತಗೊಂಬಂದಿನಿ. ಮನುಷ್ಯಾಗ ಮಾಡೋದು ಮನಿ ಬಿದ್ದ ಬಿಡ್ತದ, ದೇವ್ರಿಗೆ ಮಾಡೋದು ಮನಿ ಹೇಳ್ತದ. ಎಟ್ಟೆ ಖರ್ಚೆ ಆಲಿ ಖರ್ಚು ಆಗ್ಯದ ಅಂತ ನಾ ಹೇಳಲ್ಲ, ಒಟ್ನಲ್ಲಿ ನಾ ದೇವ್ರಿಗೆ ಖರ್ಚ ಮಾಡೀನಿ, ಆ ದೇವ್ರ ನನಗೆ ಒಳ್ಳೇದ್ ಮಾಡ್ಯದ. ಹಂಗ ನಮ್ಮ ಇಡೀ ಕರ್ನಾಟಕದಾಗ ಎಲ್ಲ ನನ್ನ ಮುದ್ದಿನ ಅಣ್ಣ ತಮ್ಮದರಿಗೆ, ಅಕ್ಕ ತಂಗಿದರಿಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಯಾನ, ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರ ಆಶೀರ್ವಾದ ಅವ್ರಿಗೆ ಕೇಳ್ಕೊತೀನಿ. ನಡಿ ಹೋಗಣ ಜಲ್ದಿ.
ನಡಿ ಅತ್ತಿ ಹೋಗು.
ನಡಿ ಯವ್ವ, ವಸ್ತು ಹೆಂಗ್ ಒಯ್ಯದ ಈಗ?
ಅವ್ರ ಹೊಂಟಾರ ನೋಡಿ ಈಗ ಬಂದ್ರು.
ಎಲ್ಲಿ ಹೋಗಿರಿ? ದೇವ್ರ ದಿಂಡ್ರ ಗೊತ್ತದಲ್ಲ ಏನ್ರಿ?
ನಾವ್ ನೋಡಕ್ ಹೋಗಿದ್ದೇವ್, ದೇವ್ರ ನೋಡಕ್ ಹೋಗಿದ್ದೇವಿ.
ದೇವ್ರ ನೋಡ್ಲಿಕ್ ಹೋಗಲ್ಲ, ಯಾಕೆ ಹರಕೆರ ಮುಟ್ಟಿಸ್ಬೇಕಿಲ್ಲ?
ನಡ್ರಿ ಮತ್ತ.
ನಡ್ರಿ, ನಿಮಗೂ ಚಲೋ ಅದ ಅಲ್ಲಿ, ತಮ್ಮ ತಮ್ಮರ ಮಕ್ಳಿಗೆ ಚಲೋ ಅದಲ್ಲ ಅಂತ ಬಡ್ಕೋತೀನಿ ನಾನು.
ಬಾ. ತಗೋ ಮತ್ ನೀ.
ಬಾ, ಬರೀ ಮಾತಾಡೋದು ಮಾಡ್ತಾವ.
ಎದುರೇ ಮಾತಾಡ್ತಾವ ಯವ್ವ ಈಕಿ. ನಡಿ ದೇವ್ರಿಗೆ ಹೋಗಲ್ಲ ಕಿರಿಕಿರಿ,
ನಡ್ರಿ ಗಪ್ಪ ನಡ್ರಿ.
ನಡ್ರಿ ಜಲ್ದಿ, ಮತ್ ಮುಂಜಾನೆ ಅವಸರ ಅವಸರ ಆಗ್ತದ. ಬರ್ಬೇಡ. ನೀ ತೋರಿ ಬಾಬಲಲ್ಲ, ನೀ ತೋತಿರಲ್ಲ, ತೋರಿ ತೋರಿ. ನಾನು ಎರಡು ಮಕ್ಳಿಗೆ ಚಲೋ ಅದಲ್ಲ ಅಂತ ಆಶೀರ್ವಾದ ಬೇಡ್ರಿ. ಎಲ್ಲ ಸುದ್ದಿ ಅಲ್ಲಿ ಮ್ಯಾಮ ಮರಿನ ಆಗಲಕ್ ಮಾಡ್ತೀನಿ. ನನ್ನ ಎರಡು ಮಕ್ಕಳಿಗೆ ಚಂದ ಇಡ್ಲಿ. ನನ್ನ ಮಕ್ಕಳಿಗೆ ತಗೊಂಡು ನಾ ದೊಡ್ಡ ಹಾಕ್ತೀನಪ್ಪ. ಮಕ್ಳು ಹಠ ಮಾಡಿದ್ರೆ ನಾ ಒಬ್ಬೇಕಂದ್ರೆ ಹರಕೆ ಮುಟ್ಟಿಸ್ತೀನಿ. ನಮಗೆ ನಡೆಸ್ಕೊಡು ಇದೇ ತರ ಎಲ್ಲರಿಗೂ ಒಳ್ಳೇದಾಗ್ಲಿ. ಬಾರಯವ, ಇನ್ನ ಮತ್ತೆ ನಾಳೆಗೆ ನಸಿಕಿನಾಗ ಅದ ಬಾ. ಇವ್ರೆಲ್ಲ ಯಾಕಡೆ ಆದ್ರು
ಅಲ್ಲೇ ನೋಡಕ್ ಹೋದ್ರು ಅವ್ರು ಮತ್ತ.
ನೋಡ್, ನಮ್ ಹಿಂದೆ ಬಂದಂಗೆ ಮಾಡಿ ಹೋದ್ರಲ್ಲ, ಏನ್ ಚುಕ್ಕೋಳ ಯವ್ವ. ಬಾರವ್ವ, ತಂದೆ ಕಾಲ ಗೋಳಿ ಹರಕೆರಿ ಮುಟ್ಟಿಸಿ ಬಂದ ಎಲ್ಲ ಮತ್ತೆ ನೆಸಿನಾಗ ಅಡ್ಯಾಡ ಆತಿತ್ತು.
ಚಲೋ ಮಾಡಿದತ್ತಿ.
Moharram ಅಂದ್ರ ಬಾಳ ಸತ್ಯ ಯವ್ವ, ಎಲ್ಲೆಲ್ಲಿ ಮಂದಿ ಬರ್ತಾರ ಮೊಹರಂಕ್ಕೆ. ದೇಶಾಕ ಪುನಃ ಬೊಂಬಾಯಿ, ಬೆಂಗಳೂರ, ಗೋವಾ ದುಡ್ಲಿಕ್ ಹೋದಾರ ಸತ್ಯಕನೆ ಬರ್ತಾರ.
ಬರ್ತಾರತ್ತಿ.
ನೋಡ್ಲಿಕ್ಕ ಆಗಿರ್ಬೋದು, ಹರಕಿ ಮುಡ್ಸಲ್ಕ, ದೇವ್ರ ಬಲ್ಲಿ ಹರಕಿ ಬೇಡ್ಲಕ್ಕ ಎಲ್ಲದಕ್ಕ ಬರ್ತಾರ. ಆಯ್ತ್ ನೋಡುವ, ಈಗ ಮುಂಜಾಳೆ ನೋಡು, ಅತ್ತ ತಂದ ನೋಡ ಕಡೆ ಕಡೆ ಹೋದವು. ಮುಂಜಾಳೆ ಜಲ್ದಿ ಹೇಳ್ರಿ. ಈಗ ಬಂದ್ ನೋಡಕಿ ಈಗ ಎಲ್ಲಿ ಹೋಗಿದ್ದಿ
ಎಲ್ಲ ಇಲ್ಲೇ ಇದ್ದೀನಿ.
ನೋಡಿ, ಇಲ್ಲೇ ಇದ್ದೀನಂತ ನೋಡಿ, ಹಿಂದೆ ಹೊಡ್ಕೋತ ಹೊಂಟಿ.
ದೇವ್ರ ನೋಡಕ್ ಹೋಗ್ತಿರ ಇಲ್ಲೇ ಇದ್ದೀನಿ.
ಆಕಿ ಇನ್ನೊಬ್ಬ ಕಾಕರೆ ಉಳ್ದೋಳು.
ಮತ್ತ ಅಲ್ಲಿ ನಿಂತು ನೋಡ್ಬಾರ್ದು ನಾನು ದೇವರ.
ಬಾಯ್ ಹಾಕಲ್ಲ ಹಾಕಲಿ ಚಂದ ದೇವ್ರಿಗೆ ನಡ್ಕೋದ್ ಕಲೀರಿ.
ಹಿಂಗಿರ ಬರೀ ಎದುರದ್ರೆ ಅಂತ ನೋಡತ್ತಿ ನಿನಗ.
ಎದರತ್ತಾಳ ಬಿಡಿಕಿ. ನಾಳೆಗೆ ನನ್ನ ಮಗನ ಮನೆಗೆ ಹೋತಲ್ಲ, ಅವಾಗ ಐತ್ ನಿಂದು. ಹೋಲ್ ಬಿಡ್ರಿ.
ಇರ್ಲಿ ಬಿಡ್ಬೇಡ.
ತಿನ್ಲಿಕತ್ತದ ತಿನ್ನಾಕತ್ತಿರತ್ತ. ದೇವ್ರ ಪ್ರಸಾದ ಕೊಟ್ಟಾರ, ಎಲ್ಲರೂ ಜರ್ ಜರ್ ಉಣ ತಿನ್ನಾಮ್ರಿ. ಮುಂಜಾನೆ ಜಲ್ದಿ ಎದ್ದು ಜಲ್ದಿ ತಯಾರಾರಿ. ಬೆಳಗ್ಗೆ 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 ದೇವ್ರು ಹೇಳ್ತಾನ ನೋಡ್ಲಿಕ್ಕ ನೋಡಿದ್ರ ಮೈ ಜುಮ್ ಅನ್ಬೇಕು. ಹಂಗ ಎಷ್ಟ್ ಸತ್ಯ ದೇವ್ರ ನೋಡಿದ್ರ ಹಂಗ ಅನಸ್ತದಂದಿ, ಭಾಳ ನಿಂತು ನೋಡಂಗ ಆಗ್ತದವ ದೇವ್ರ. ಹೇಳ್ರಿ ಊಟ ಮಾಡಮ್ ಮಕ್ಕೋರ್ ಜಲ್ದಿ ನೆಸಕನಾಗ ಹೇಳ್ಬೇಕು, ನಾಲ್ಕಕ್ಕೆ ಹೇಳ್ತಾನ ದೇವ್ರ.
ನಿನಗ್ ಜಲ್ದಿ ಎಚ್ಚರ ಆಯ್ತಂದ್ರ ಎಬ್ಬಸ್ ಹತ್ತಿ ಹಿಂಗ್ಯಾಕ್ ಮಾಡ್ತಿ?
ಕೈ ಎಬ್ಬಸ್ತೀನಿ ತೋರವ್ವ, ಹೋಳಿ ನಿನಗೆ ಎಬ್ಸಲ್ಕ ಇದ್ದೀನಿ ಆಳ. ಹೇಳ್ರಿ.
ಅಲ್ಲಿ
ಅಲ್ಲಿ ಹೋದ್ರ ಅವ ಪೋರ್ಗಳು ಯಾತನ ಉಟ್ಕೋತಾವ ಬಾಟಿ. ನಡ್ರಿ ಅತ್ತಂಗಿನ ದೇವ್ರು ಹೊಳಿಗೆ ಹೋಗೋ ಟೈಮ್ ಆಲಕತ್ತು. ನಸ್ಕಿನ ಮಾರಿಗನು ಒಬ್ಬ್ಯಾಕನೆ ಹೋಗಿ ಬಂದಿನಿ, ಕಟ್ಟು ಬರ್ಲಕ್ ತಯಾರಿ ನೀವು ಬರ್ರಿ. ಆಯ್ತಿಲ್ಲ
ಆಗ್ಯದವ, ಯಾಕ್ರ ಅರ್ಜೆಂಟ್ ಮಾಡ್ತಿಲ್ಲ?
ತಯಾರ ಯಾಕು ಇದು ಮಾಡತ್ತಿ?
ತಾ ಉಟ್ಕೊಂಡ್ ಕೂತಾಳೆ ಈಗ.
ಮಾ ಹುಡ್ಕೊಂಡ್ ಕೂತ ನಿಮ್ಮಂಗೇನ್ ಸೌರ್ಸಲ ಏನ ಚಂತನ ಬೆಳಗನ ಅದೇ ಮಾಡ್ತೀರಿ. ಹುಟ್ಟುದೇ ಬಿಡೋದು, ತೊಟ್ಟದೆ ತೊಡೋದು, ದೇವ್ರಿಗೆ ಅದು ನೋಡೋದು, ಹೋಗಿ ನಮಸ್ಕಾರ ಮಾಡೋದು ಏನು ಅರಿವು ಇಲ್ಲ.
ಹೋಗ್ತೇವಲ್ಲ ಈಗ.
ಯಾವಾಗ ಹೋಗೋದದು? ಮಂದೆಲ್ಲ ಹೋಗ್ಯಾರ ನೋಡ್ಲಕ್ಕ.
ಹೋಲ್ ಬಿಡು, ಅಲ್ಲಿಂದ ಹೋಗಮ್ ನಾವು.
ಹಿಂದ್ ಹೋತಿ ಬರೀ ಹೊಳೆ ಹೊಳೆ ಮಾತಾಡೋದು ಕೂಡ್ಲ ನನ್ನ ಮೆಲಕಿ ಸರ್ಸಿ ಆಯ್ತು. ದೇವ್ರ ತಳ ಕುಂದ್ರ ಟೈಮ್ ಆಗ್ಯದ, ಕತ್ತಲಾಗ್ತದ, ಏನ್ರ ಕಾಣಿಸ್ತದ ಈಗ.
ನಡ್ರಿ ಮತ್ತ ಇಲ್ಲೇ ಒದಾಡಕತ್ತ ಕುಂದಿರ್ತೀರಿ.
ಅದು ಹೋಲ್ ಬಿಡ್ರಿ. ಆಕಿ ನಿಮ್ ಸಣ್ಣ ಆತು ಬರ್ತೀನಿ ಅಂದಿದ್ರು, ಆಕಿ ಏನ ಬರದ ನೆರಿಯಲ್ಲಿ ಯಾವಾಗ ಬರ್ತಾಳೆ ನೀನ?
ಬರ್ತಾಳತ.
ಅದ್ರ ಗಂಡ ಅದಕ್ಕೆ ಎರಡು ಚಂಗೆ ಮೆಂಗೆ ಇದ್ದಂಗ ಹ್ಯಾಂಗ ಬರ್ತಾವೋ ಏನೋ. ತಾಯಿ ಸಾಕಾಗ್ಯದ ಕಟ್ಟಿ ಬರ್ತೀನಿ ಅಂದಾಳ.
ಏನ್ ಹೊಂಟಾಳ ಮಾಡ್ಯಾಳ.
ಮಾ ಆಕೆ ಬರೋ ಸಲಕರ ಕೂತೀನಿ, ನೀವು ಸೋರ್ಸರ್ಕತ್ತೀರಿ. ಆಕಿನೂ ಕಟ್ಟ ಗಂಡ ಕರ್ಕೊಂಡ್ ಬರ್ಲಕ್ ತಯಾರಿಲ್ಲ. ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತ ಹತ್ತಾಳ, ಫೋನ್ ಹತ್ತಾನ.
ಮತ್ ಫೋನ್ ಹಚ್ಚ ಇನ್ನೊಂದ್ಸರಿ.
ಜಲ್ದಿ ಹೋಗ ಮತ್ತ ಆ ಕಡೆ ಕತ್ತಲಾಗಲ್ಲ.
ಆ ಫೋನು ಎಲ್ಲಿ ಹೋಯ್ತು ನೋಡ್ರಿ, ಹಚ್ತೀನಿ ಇರ್ತಾರ್ರಿ ಇನ್ನೊಂದ್ಸಲ.
ಫೋನ್ ಎಲ್ಲಿ ಏನಾರ ಇಟ್ಟಿದ್ರ ಹುಡ್ಕಾಡ್.
ಎಲ್ಲರ ಇಡೋದು, ಎಲ್ಲರ ಹುಡುಕಾಡೋದು.
ನೋಡು ಹ್ಯಾಂಗ ಹೋತಾಳ ಒತ್ತಿ ಕಡ್ಗೆ ಹೊಡಕಿ.
ನೋಡ, ಹೊರ ಕಟ್ಟಿ ಮ್ಯಾಗ ಇಟ್ಟು ಬಂದ ಇಡೀ.
ಏನ್ ಮಾಡಿ ಬಾ, ನೆನಪಿನ ಶಕ್ತಿನೇ ಹೋಗ್ಯದ ನಮ್ದು, ಸಾಕಾಗ್ಯದ. ಏನ ಈಕಿ ಅವ್ವ ಹುಡುಗಿ ಕಟ್ಟು ಬರಂಗಿಲ್ಲ, ಗಂಡ ಕರ್ಕೊಂಡ್ ಯಾವಾಗ ಬಾ ಅಂದಾಗ ಬರೇ ಇದೇ ಹೇಳಿರ್ತಾಳ ಒಂದ್ ಯಾವನ. ಅಯ್ಯ ಬರಾಕತ್ತೀನಿ ತಡಿ, ಇನ್ನ ನನ್ನ ಗಂಡ ರೆಡಿ ಆಗಿಲ್ಲ ತಡಿ ಆತಾಳ. ಏನ್ ಕಾಪನೆ ಬರಂಗ ಇಲ್ಲ. ಹಲೋ, ಎಲ್ಲದಿರ ತಂಗಿನ? ಏ ಅವ್ವ, ಒಂದ್ ಮುಂಜಾಡ್ದು ಬರಾಕತ್ತಿಲ್ಲ ಯವ್ವ, ತಿರುಗಿ ಹೊತ್ತು ಮುಣಗಾಕತ್ತು. ಇನ್ನೊಂದ್ ತಾಸ ಆದ್ರ ದೇವ್ರ ಹೊಳಿಗೆ ಹೋತಾನೇನ್. ಬರ್ರಿ ಬಡ ಬಡ ಹೋಗಿ ನೋಡಾಮ್ರತ ದೇವ್ರಿಗೆ ಅದು ನಮಸ್ಕಾರ ಮಾಡಾಕತ್ತರಿ. ಮೊದ್ಲೇ ಜರ ಕಾಡದ್ ಬೆನ್ ಹತ್ತದ ಅಂತ ಹೇಳ್ತಿ ಕಿಸುಬಾಯಿ ಬಂದ್ ಜರ ಏನ್ರ ಕೇಳಾಕತ್ತಿ ಬಾ. ಆಯ್ತಾಯ್ತು ಬಾ ಜಲ್ದಿ, ಬಾಯಿ ಬಿಚ್ಚದಾರ ಸಾಕು, ಬರೇ ಮಾತಾಡದೆ ಮಾಡ್ತಿ. ಹಾ ಬಾ, ಇಲ್ಲೇ ಬರಾಕತ್ತಾರ.
ಬರ್ತಾವತ್ತ.
ಇಲ್ಲೇ ಬರ್ಲಕತ್ತಾರತ್ತ. ನಡ್ರಿ ನಾವ್ ಹೋಗಮ್ ಬಡ ಬಡ. ಏ ಇಲ್ಲಿಕಂದ್ರಕಿ ಬರ್ನಾನೆ ಹೋಗಮ್ ತಡ್ರಿ, ನಾವೇ ಹೋದ ಮಾತ ಮನೆ ಮುಂದೆ ಅವ್ರು ಬಂದ್ ನಿಂದಿರ್ಬೇಕಾಗ್ತದ.
ಬರ್ಲಿ ನಿಂದ್ರ ಅಂಕ ಕುಂದ್ರ ಇನ್ನೊಂದ್ ಸ್ವಲ್ಪ ಕೂತಿ ಅತ್ತ.
ಏನ್ ಕುಂದ್ರಲಿ ಬಾ ನಡಿ ನೋಡಾಮ್ ದೇವ್ರ ನಡಿ. ಯವ್ವ ತಾಯಿ ಸತ್ತಳು ಮುತ್ಯ ನಮಗ್ ನಡಿಸ್ಕೊಟ್ಟಾನ ಎಲ್ಲಾ ರೀತಿಲಿ ಚಂದ ಆಗ್ಯಾದ. ಹಾ ಹೋಗಂಬರತ್ತ ದೇವ್ರಿಗೆ. ಹಾ ನೋಡಕ್ಕೆ ಆತ ಬಂದ್ರ ನೋಡ, ಹೊರಗೆ ಹೋಗ ನಡ್ರಿ ಬಂದ್ರ.
ಹ್ಞೂ ಆತ ತಗೋ, ಇಡು ಇಡು, ಬರಾತೀನಿ ಇಡು. ನಮ್ಮ ಅಕ್ಕ ಹೋಗ್ಬೇಕಿ ಬರೋತನ ಸಮಾಧಾನ ಇಲ್ಲ.
ಏನತ್ತ?
ಎಲ್ಲದಿರಿ ಅಂತ ಕೇಳತ್ತಾಳ.
ನಡ್ಕೋತ ಬರಾಕತ್ತೇವ್ ನಾವು.
ನಡ್ಕೊಂತ ಇಲ್ಲೇ ಕೂಟಿಗೆ ಬಸ್ ಇಳ್ದೀವಿ, ನಡ್ಕೊಂತ ಏನೋ 10 ಕಿಲೋಮೀಟರ್ ಬಂದಂಗ ಮಾಡತ್ತಿ ನಡಿ.
ನಾ ಬರಾಕ್ತೇನೆ, ನಂಗ್ ಕಿಮ್ಮತ್ತಿಲ್ಲ ನನಗ?
ಅಯ್ಯ ನೀ ಬರಾತಿ,
ನಾ ಬರಾತೀನಿ ಅಂದ್ರೆ ಅಲ್ಲಿ ಕಾರ್ ಗಾಡಿ ತೊಗೊಂಡ್ ಬಂದ್ ನಿಂದಿರ್ಬೇಕು.
ಪಂಚರ್ ಆಗೈತಂತ ಬಾ. ಎಷ್ಟ್ ಜಿಗದಾಡ್ತಿ ಈಗ ಬರ್ತಿ ಇಲ್ಲ? ಇಲ್ಲೆಲ್ಲಾ ರೋಡ್ನ್ಯಾಗ ಮಂದಿ ನೋಡು ನೋಡ್ತಿರ್ತಾರ. ನಮ್ಮ ಅಕ್ಕ ಮೊದ್ಲ ಸಿಟ್ನ್ಯಾಗ ಅದಾಳ, ಮೊದ್ಲ ಹೇಳ್ತಿ ನೋಡಿ ಇಲ್ಲಿ ಅಸಹ್ಯ ಆಯ್ತಂದ್ರ ಎಲ್ಲಾರು ಬಂದ್ ಅಲ್ಲಿ ಮನ್ಯಾಗ ಹೇಳ್ತಾರ. ಸುಮ್ ನಡಿ ಈಗ.
ಹ್ಮ್, ಏನ್ ಹೊಡಿತಾಳೆ ನನಗ?
ಹೊಡಿತಾಳು ಬಿಡ್ತಾಳ ನಿನ್ನಕ್ಕಿ? ಬಾ ಚೆನ್ನಾಗಿ ನೋಡ, ಅಲ್ಲಿ ಮನ್ಯಾಗ ಹೋದಿನ ಕೊರ ಕೊರ ಕಿರ್ ಕಿರ್ ಮಾಡ್ಬೇಡ ನೀ.
ಇಲ್ಲ ತಂದಿನ ಅವ್ರಿಗೆ.
ಏನು ಏನು ಯಾರಿಗೇನ ತರ್ಲೇ ಇಲ್ದಂತ ಹೊತ್ಕೊಂಡ್ ಬಂದಿ ಬಾ.
ಮಾವಿನಕಾಯಿ, ಬಾಳಿಕಾಯಿ.
ಹ್ಮ್ ತಂದಿ ಬಾ. ಅವ್ನ್ ನೀನ ತಿಂದ ಆಗಿ ಮಾಡ್ತಿ ಅಟ್ಟು, ಅವ್ರಿಗೆ ಎಲ್ಲಿ ಉಳಿಸ್ತಿ?
ಹ್ಮ್, ನೋಡು, ಒಬ್ಬರು ಯಾರು ಕಾಣ್ತಾರೆ ನೋಡು.
ಹ್ಞೂ ನೀ ಬರಾತಿ ಅಂತ ಪಾಪ ಅಲ್ಲಿಂದ ಬೊಂಗ ಹಚ್ಕೊಂಡ್ ಮಂದಿ ಬರ್ತಾರ ಅವ್ರ ಹೊರಗಟ್ರು. ಯಾಕ ಏ ಬಾ ಮನಿಗೆ ಒಳಗ. ಐ ಏನ್ ಹುಡ್ಕಾತಿ ಅಲ್ಲಿ? ಅಯ್ಯಯ್ಯ
ಎಲ್ಲಿ ಪಂಚರ್ ಆಗೈತಿ ಗಾಡಿ? ಇಂಥ ದೊಡ್ಡ ಗಾಡಿ ನಿಂದಿರ್ಸಿ ನಾನ್ ನಡ್ಕೋತ ಬರಾಕಚ್ಚಿ.
ಅತ್ರ ಡೀಸೆಲ್ ಖಾಲಿ ಆಗೈತಂತ ಬಾ.
ಬರೇ ಏನ್ರ ಒಂದ್ ಸೋಂಗ್ ನೋಡು. ಕರಿ ನಿಮ್ಮ ಅಕ್ಕಗೆ ಇಲ್ಲಿ.
ಏನ್ ಇಲ್ಲಿ ರೋಡ್ನ್ಯಾಗ ಜಗಳ ಮಾಡೋದ್ನ ಈಗ? ನೋಡ ಅಕ್ಕ ತಂಗಿ ವರ್ಷಕ್ಕೊಮ್ಮೆ ಕೂಡಿರ್ತೇವ, ನೀ ಜಗಳ ಹತ್ಬೇಡ ಬಾ ಒಳಗ.
ಅಸಹ್ಯ ಮಾಡ್ತಿಲ್ಲ.
ಅಲ್ಲಿ ಏನ್ ನಿನ್ ಬಂಗಾರ ಅಂತ ಸ್ವಸ್ತ್ಯಾರದಾರ ಅವ್ರ ಮುಂದೆ ಅಸಹ್ಯ ಆಗ್ಬೇಡ ಬಾ.
ಸುಮ್ ಕಾರ ಬಂದ್ರ ನಮ್ದು ಹವಾ ಹಾಕಿತ್ತು.
ಅಯ್ಯ ನಿನ್ನ ಹವಾನ ಬಾ ಬಾ ಇನ್ನ ಅಲ್ಲಿ ಬೈತಾಳ ಹಂಗೆ ಕೆದಿ ಉಬ್ಬಿಸ್ಕೊಂಡ್ ಬರತಿ.
ಹವಾ.
ಅಯ್ಯ ನಿನ್ ಹವಾ ಈಗ ಬಾ ನಮ್ಮ ಅಕ್ಕನ ಮುಂದೆಲ್ಲ ತುಸ್ಸಾಗತ್ತ.
ಮಾವಿನಕಾಯಿ, ಬಾಳಿಕಾಯಿ.
ಇವ ಬಂದ್ರಿ ಆರಾಮದಿ ನೋಡವ.
ಅಯ್ಯಕ್ಕ ಆರಾಮದಿ ಅಕ್ಕ?
ಏನ್ ಬರ್ತಿರೋ ಏನ್ ಸುದ್ದಿ, ಯಾವಾಗ ಗಸಕನ ಬರೋದೇ ಇಲ್ಲ.
ಆರಾಮಿದ್ದಿ?
ಹ್ಮ್ ಹೂವ ನನ್ ಸಸ್ಯಾರ ಎಷ್ಟ್ ದೊಡ್ಡವರಾಗ್ಯಾರ ನೋಡ್, ಒಂದ್ ವರ್ಷ ಆತ್ ನೋಡ್ ಇದ ಹೊಟ್ಟೆ ಮಕ ನೋಡಕ್ ಕಳ್ಸಿಲ್ಲ ಸಸ್ಯಾರಿಗೆ.
ಆರಾಮದಿ ಅತ್ತಿ? ಆರಾಮ ಮಾಮ?
ಕಿಮ್ಮತ್ತಿಲ್ಲ ಏನ್ರಿ ನಮಗ?
ಆರಾಮಿದ್ರಿ ಇರ್ತಮ್ಮ.
ಬರ್ನ ಬರ ತಂಗಿ ತೆಕ್ಕೆ ಬಡ್ಕೊಳ್ಳೋದು.
ಏನ್ ನಿಮಗೆ ತಕ್ಕಿ ಬರ್ಕೋಬೇಕ ನೀನ?
ಏ ಯಕ್ಕ, ಏ ವಾ ಬಾಳಿಕಾಯಿ ಮೈಕಾಯಿ ವಜ್ಜೆಗೆ ಸೋರ್ಸಂತಾರ ತಗೊಳವ್ರ ಅವು.
ನಾನ್ ಮಾತಾಡ್ಸೋದು ಇರ್ತೈತ್ರಿ. ನಾಕಿನ್ ಗಂಡ ಅದೀನಿ.
ಈ ಕಡೆ ತಾನ ಅಣ್ಣ ಹೆಂಗ್ಯಾಕ್ ಮಾಡಿದ್?
ಮಾವಿನಕಾಯಿ ರೀ, ಬಾಳಿಕಾಯಿ ಬಸ್ ಸ್ಟ್ಯಾಂಡ್ದಾಗ ತಂದಿರ್ರಿ.
ಸರಿ ಕೈಯಾಗ ಏನ್ ಜಗದಾಗಿನ್ ತಂದಿರಿ ಏನು? ಮತ್ತ ಆಯ್ತು, ಜಗದ ರೂಢಿ ಅದ, ತರದ ತಂದಿರಿ. ತೊಂದ್ರಿ ತಂಗಿ ಮನ್ಯಾಗ. ಏ ತಂಗಿ, ತರ್ರಿ ಬ್ಯಾಗ್ ತರ್ರಿ. ಅಯ್ಯೋ, ಏನಾರ ಗಾಡಿ ಚಟನೇ ಬಿಟ್ಟಿಲ್ಲ ನಿಂಗ್ಯಾಕೆ ಸಿಡಕ್ ಸಿಡಕ?
ಯವ್ವ ನಿನಗ್ ಒಳಗ್ ಬಂದ್ ಹೇಳ್ತೀನಿ ಅವ್ನ ಕತಿ ಹೇಳಿರೋದು ಬಿದ್ ಬಿದ್ ನಗತಿ.
ಎಸಿ ಎಲ್ಲಿ ಐತ್ರಿ?
ಹಾ ಯವ್ವ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಇಳ್ದಿವಿ, 1:30 ಇಳ್ದಿವಿ ಮುಂಜಾನೆ.
ಎಲ್ಲಿ ಎಸಿ ತರ್ಬೇಕಪ್ಪ? ಇದು ನೋಡು ಎಸಿಗೆ ಬಂದಾನಾಗ.
ಪೈಖಾನಿಗ್ ಹೋಗೋದು ಬರುದು ಹೋಗೋದು ಬರುದು 4 ಸರ ಮಾಡಿ 4 ತಾಸ ಅಲ್ಲೇ ಕುಂಶಾನ್. ಕೇಳ ಮಕ ಹೆಂಗ್ ತುರ್ತಾನ ನೋಡಿ ಈಗ.
ಚಲೋ ಮಾಡ್ತಾರ ಬಿಡ್ರಿ ಅಪ್ಪ, ಗುಣ ಜರ ಅವೆಲ್ಲ ಅವ್ ಗುಣ ಬಿಡಿಸಿ ಇವ್ ಗುಣ ಹಿಡಿದು ಸಂಸಾರ ಮಾಡಿ ನೀವು
ಊಟದಾಗ ಖಾರ ಭಾಳ ಹಾಕಿಡ್ರಿ.
ಊಟದಾಗ ಕಾರ್ ಇಲ್ಲ, ಡಬ್ಬಿ ಇಟ್ಕೊಂಡ್ ಬಂದಿದ್ ಕಿಶೆದಾಗ ಅಲ್ಲಿ ಹೋಗಿ 90 ಹೊಡೆದ ನಾನು.
ಅಂತ ಕರ್ಮ ಯಪ್ಪ, ನಿನ್ ಚಟನೇ ಬಿಡಲ್ಲ ಯಪ್ಪ, ನೀ ಬಿಡಲ್ಲ ಇದು ಚಟ ನಿನ್ನ ಗಾಡಿ ಸರಿ.
ದೇವ್ರ ಒಂದ್ ಕೊಡ ತಣ್ಣೀರ ಸುರೂರಿ
ಸ್ವಲ್ಪ ನಾಲಿಗೆ ನೀನ್ ಎಕ್ಕಿನ್ರಿ ಇಟ್ಟೆ
ನೆತ್ತಿಗೆ ಯಾಕೆ ಅಪ್ಪ ಕುಡ್ದ ಬಿಡ್ಬೇಕು.
ಸ್ವಲ್ಪ ರೀ.
ಬರ್ರಿ, ಏನು ಸಾಕ, ದೇವ್ರಿಗೆ ಹೋಗದ ಬರ್ರಿ, ತಡ ಆಗ್ತದ.
ನಡೆ.
ಬರ್ರಿ ತಮ್ಮ, ಬಾಗಲಾಗೆ ನಿಂದಿರ್ತೀರಿ ಏನು?
ಹ್ಞೂ ರೀ.
ಕುಂದ್ರಿ.
ಕುಂದ್ರ.
ಏ ಇಲ್ರಿ, ಹೋಯ್ ಬರ್ತೀನಿ,
ಏನತ್ತದ ಹಿಂಗ್ಯಾಕ?
ಏನ
ಹೋಯ್ ಬರ್ತೀನಿ. ಹೇಳೋದಿರ್ತೈತಿ ಅನ್ನೋದು ಗಪ್ ಚುಪ್ಪ.
ದೇವ ತಂಗಿ, ಇದು ಮಾತು ಕುಡಿಯಾಕ ಹೋಗಂಗ ಕಾಣ್ತತಿವ.
ಏ
ಅದು ಹಿಂಗ್ ಮಾಡತಂತ ಗೊತ್ತಾಗಲ್ಲ, ಆ ಹುಚ್ಚಿ ಕುಡಿಯಾಕ ಹೊಂಟತ್ತದ.
ಹೋಗ್ರವ, ಏನ್ ಮಾತಾಡ್ತಿ ತಾಯಿ? ಯಾಕಿರಲ್ದಕ್ಕ ಹೋಗ್ ಬರ್ರಿ, ಎಲ್ಲಿಗೆ ಹೋದ್ರ ಸರಕನೆ ಅಲ್ಲಿ ಮಾಡಿ ಬರ್ತಾನೀಗ.
ಪಟ್ನೆ ಹೋಗಿ ಬರ್ತೀನಿ ರೀ.
ಹೋಗ್ಬರ್ರಿ ಜಲ್ದಿ.
ನಾ ಅದಕ್ಕ ಹೇಳಿ ನಿನಗ್ ನಾ ಒಬ್ಬಾಕೆ ಬರ್ತೇನಂತ, ನೀ ಕೇಳೋದಿಲ್ಲ. ಗಂಡನ್ ಕರ್ಕೊಂಬ ಗಂಡನ್ ಕರ್ಕೊಂಬ. ಏನ್ ಅವ್ನ ಯಾರು ನೋಡಿಲ್ಲ ಇಲ್ಲಿ?
ತಂಗಿ, ಗಂಡ ಅಂತಿದ್ ಮಕ ಒಂಟು ಬರ್ಬಾರ್ದು, ಒಂಟು ಹೋಗ್ಬಾರ್ದು. ಏನು ಗಂಡಸ ಮಗ ಸಂಗಾಟ ಇರ್ಬೇಕು. ಗಂಡ ಕರ್ಕೊಂಬಾರ, ನನ್ನ ಗಂಡಿಗೆ ಹಿಂಗ್ ಮಾಡತ್ತೀನ ಏನ್ ಯಾವತ್ತಾದ್ರೂ ನೋಡಿದ್ರು ಒಟ್ಟ ತರ ಚಟನೆ ಬಿಡಲ್ಲ ಅಂತ ನನ್ ಗಂಡ.
ಈ ಹರಿಯದ ಹೆಣ್ ಮಕ್ಳು ಇರ್ತಾವ, ಇವ್ರ ಮುಂದೆ ನಮನಿ ಮಾಡ್ತಾನ ನಾವು. ನಮ್ ಮರ್ಯಾದೆ ಎಟ್ ಹೋಕತಿ?
ಏನ್ ಬಿಡ, ಸಾತ್ರ ಸತ್ಯಾರ ಅವ್ರ ಹೊರಗಿನವ್ರ.
ಹಾ ಕುಂದಿರಿ.
ಕುಂದ್ರ ಹೇಳ್ಬೇಕ್ರಿ ಮಾಮಾಗ, ಏನ್ರ ಮೂಗ್ ಬಸವಣ್ಣ ಇವು ಇವು ಕುಡ್ಕಾಕ್ ಬಿದ್ದಿದವ.
ಮಾಮ ನೋಡ್ ಹಂಗ ಮಾಡಗತ್ತಲ್ಲ, ಹ್ಯಾಂಗ ಹೇಳ್ಬೇಕು?
ಹುಚ್ಚುರ್ಗತ್ಲೆ ಮಾಡಗತ್ತಲ್ಲ, ಹ್ಯಾಂಗ ಹೇಳ್ಬೇಕು?
ಈಕೆ ಅದಾಳಲ್ಲ, ಈಕಿ ಜಿಗ ಜಿಗದ್ ಬಗ್ಲಾಕ್ ಕುಂಡಿರ್ತೇಳಿ ಸಣ್ಣಕ್ಕಿದ್ದಾಗ. ಈಗ ಹೇಳಕ್ ಬರಲ್ಲ ಅವನಿಗೆ.
ಇವ ನಾನ್ ಹೇಳವ.
ಈಗ ಈಗ ಉಲ್ಟಾ ಬರ್ತಾನ ನೋಡ, ಅವಾಗ ಹೇಳ ಅವನಿಗೆ. ಇಲ್ಲ ಅವನಿಗೆ ನೀನ ಮಾಡ್ಕೊಳ್ಳೋದಾಗ್ತತ್ ನೋಡ ಆಮೇಲೆ.
ಯಾಕ ನಾ ಯಾಕ್ ಮಾಡ್ಕೊಂಡ್ ನೀನ್ ಎದಕ್ ಕೊಟ್ಟಿವಿ?
ಹಾ
ಹಾ ಬಾರ ನಾ ಹುಚ್ಚಿ ನಿನಗೆ ಬಾರ ಬಾಕಿಗ ಹಾಕಲಿ ಅವ. ಇಲ್ಲಿಕಂದ್ರ ನಾವು ತಯಾರಾಗಿ ಹೋಗೋಣ, ಆ ಕಡೆ ಬರ್ತಾನೆ ನಡಿ ಅವ, ನಿಮ್ಮ ಮಾಮನು ಬರ್ತಾನೆ.
ಇರ್ಲಿ ಬಿಡು, ಮತ್ತ ಕುಡಿದ್ ಬಂದ ಅಂದ್ರ ಮತ್ ಎಲ್ಲಾರ ಎಳದು ಬಡ್ಕೊಂತ ನಿಂತಾನ ಅಲ್ಲಿ ಮಂದ್ಯಾಗ.
ಹೆಂಗಿದೆ ಎಲ್ಲೇನ್ ಕುಡ್ತಾನ ನಿಮ್ಮ ಮಾಮನು ಹೋಗ್ಯಾನ ಅಯ್ಯೋ ಆ ಕಡೆ ದೇವ್ರು ನೋಡ್ಲಿಕ್ಕೆ. ಈಗ ನಾವು ಮತ್ತೆ ಕರ್ಲಿಕ್ಕೆ ಬಂದ್ರ ನಮಗ್ ಬದ್ರಾಡ್ತಾನೆ.
ನೋಡ್ಲೇನ ಎಲ್ಲಿ ಹೋದ
ನೋಡ್ತೇನೆ ನೋಡು, ನೋಡ್ತಾರ ನಾನು ಟೆಂಗದ ತಗೋಲೆ ನೋಡ.
ನೋಡ್ತೀನಿ ತಡಿ ಸ್ವಲ್ಪ. ಹ್ಮ್ ತಗೋ ಹೋಗೋಣ.
ಆರಾಮದಿರಿ?
ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ಯಾವ ಬಂದಿರಿ?
ಇನ್ನ ಈಗ ಜಸ್ಟ್ ಬಂದೇವ್ ನೋಡ್ರಿ.
ಈಗ ಬಂದ್ರ ನಡ್ರಿ, ಲೇಟ್ ಆಗತ್ತೆ ನಡ್ರಿ.
ಸ್ವಲ್ಪ ಕೆಲಸ ಇತ್ರ ನಂದು.
ಏನ್ ಕೆಲಸ? ಏ ದೇವರೇ ಬಂದಿರಿ, ಹಬ್ಬ ಐತೆ, moharram ಐತೆ, ನಡ್ರಿ ಅಪ್ಪ. ಏನ್ ನೀವೇನು
ಏನ್ರಿ ಇಷ್ಟು ದೊಡ್ಡ ಕಾರ್ ಇಟ್ಕೊಂಡು ಕರಿಲಾಕ ಬರ್ಲಿಲ್ಲ ನೀವು? ಏನ್ ಸುಮಾರು
ಅಲ್ಲ ದೇವ್ರ ನಡಕ್ ಹೋಗಿನಿ, ಮತ್ತೆ ಯಾರ ತರ ಗಾಡಿ ಹೊಡಿಯೋ? ನಾನೇ ಮತ್ತೆ ಯಾರದಾರ ಮನೆ ಗಾಡಿ ಹೊಡ್ಯಾಕ ಇಲ್ತೋ.
ಎಷ್ಟು ಅಸಹ್ಯ ಆಯ್ತು ಗೊತ್ತೇನ್ರಿ ನನಗ?
ಏನ್ ಆಸೆ ಆಯ್ತು?
ಬಂದಾವ ಏನ್ ಕಿಮ್ಮತ್ತಿ ಕೈತಿರಪ್ಪ ನಂದು.
ಗಾಡಿ ನಿಂದ ಐತಿ, ಒಯ್ದು ಬಿಡಕತ್ತೋ, ಚಾವಿ ಒಯ್ದು ಬಿಡತ್ತಾಗ.
ಗಾಡಿ ಹೊಡ್ಯಾಕ ಬರೋದಿಲ್ರಿ.
ಬರೀ ಬಂದಾಗ ಗಾಡಿ ಗಾಡಿ ಅಂತಿ,
ಹಂಗ ಗಾಡಿ ಹೊಡ್ಯಾಕ ಬರ್ತಿದ್ರ ಆಗ ನಾನು ಕಾರ್ ತರ್ತಿದ್ದೆ ರೀ.
ಮತ್ತೆ ಗಾಡಿನ ಹೊಡ್ಯಾಕ ಬರ್ಲಿ, ಎದಕ್ ಬೇಕು ಬಿಲ್ಡಪ್? ನಡ್ರಿ ಸಾಕು.
ನೀವು ಹೊಡಿತಿರಲ್ಲ, ನಾ ಮುಂದೆ ಆರಾಮ್ ಕೂತ್ ಬರ್ತಿದ್ದೆ.
ಎಲ್ಲಿ ನಡ್ರಿ.
ಆಯ್ತಿಲ್, ರೆಡಿ ಆಗಿರಿ, ಇಲ್ಲಿ ಬಂದಾರ ಅವ್ರು.
ರೆಡಿ ಆಗಿ ಆತನ ಆಯ್ತು. ಇವ್ರು ಎಲ್ಲಿಗೆ ನಡೆದಿರಲ್ಲ, ಎಲ್ಲಿ ಸಿಕ್ಕರಿ, ಯಾಕಡೆ ಕರ್ಕೊಂಡ್ ಬಂದಿರಿ?
ಇಲ್ಲೇ ಹೊಂಟಿದ್ದ ಅವ, ಎಲ್ಲಿ ಹೋಗ್ತಾನ?
ಆಕೆ ತಂಗಿ ಬೇಕಾ ಕೊಡೋದು. ಏ ತಂಗಿ, ನೀವು ಗಬಕಿನ ತೆಂಗಿನಕಾಯಿ ತುಂಬ.
ಪಾಟ್ನೆ ನಡ್ರಿ ದೇವ್ರ ಹೋಮ್.
ಅಲ್ಲಿ ದೇವ್ರ ಎದ್ದವ ಏನ್ ಮಾಡಾಕತ್ತೀರಿ? ರೆಡಿ ಆಗಿರಲಿಲ್ಲ ನಾವು.
ಅಲ್ಲ, ದೇವ್ರ ಎದ್ದ ಅವ್ನು ನೋಡಕ್ ಹೋಗೋದ ಇವ್ರ ಕಾಲಾಗೆ ಲೇಟ್ ಆಯ್ತು, ಬರೋದು ಯಾಳೆ ಬಂದಾನ ಬಂದಾನ ಹಂಗೆ ಜಗಳ ಮಾಡ್ಕೊತ
ಏನ ಸನೆ ಸರ್ ಆದ್ರೆ ಇದು ಬಸ್ ಡಿಗಿ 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 ಅಳಿಗಾಡ್ಕೋತ ಬತ್ತದು.
ಮತ್ ಬಸ್ಸಿಗೆ ಬರಲ್ಲ ಪಾಪ ಅವರು.
ಯಪ್ಪ, ನೀ ಗೌಳಿ ಮಾಡ್ಬೇಡಪ್ಪ, ಈ ಊರನ್ ಮಂದಿರ ನಿನಗೆ ನೋಡ್ತಾರ. ಏನ್ ಗೌಳಿ ಮಾಡ್ತಿ ಕೋಡಿ? ಯಾವಾಗನು ಬಂದಾಗ ಜರ ಸಂಪಾಯ್ತಿ ಇರೋರ್ಗ ಆಗಲ್ಲ ನಿನಗ.
ನಾವ್ ಹಿಂಗೆ ಅದೇವ್ರಿ,
ಹಂಗೆ ಇದ್ರೆ ಹಂಗ ಬಿಡ್ಬೇಕು, ಹಿಂಗಿರ್ಬೇಕು.
ಹಂಗ ಹವಾ ಇಡ್ಬೇಕ್ರಿ ಊರಾಗ. ನಾಲ್ಕು ಮಂದಿ ಏ ಇವ ಅವನೇ ಅಲ್ಲ ಇವನೇ ಅಲ್ಲ.
ಏನ್ ಕಾರ್ ಗಾಡಿದ ಏನೋ ಅನ್ನಕತ್ತಿದನಲ್ಲ?
ಬರೀ ಕಾರ್ ಗಾಡಿ ಕಾರ್ ಗಾಡಿ, ಅದಕ್ಕ ಒಯ್ದು ಬಿಡಪ್ಪ ಅಂತೀನಿ, ಒಯ್ದು ಬಿಡು ಈಗ ತೋ.
ಹ್ಞೂ, ಕಾರ್ ತರ್ತಿದನತ್ತ ಅವನು.
ನಂಗೆ ಹೊಡ್ಯಾಕ್ ಬರೋದಲ್ಲ ಮರ, ಏನ್ ಬೆನ್ನತ್ತಿ ನನಗ?
ಹೊಡ್ಯಾಕ ಕಲ್ಕೋಬೇಕಪ್ಪ, ರಾಗ ದುಡ್ದು ಕೆರ ತಗೋದ ಕಲ್ಕೋಬೇಕು. ನಮ್ಮದೊಂದು ಕಾರ್ ನೋಡಿ ಬರೀ ಉರ್ಕೋತೆ ಉರ್ಕೋತೆ ಬರೀ.
ಬರೀ ಮಂದಿ ಗಾಡಿ ಮೇಲೆ ಹವಾ ಮಾಡಿದ್ರೆ ಹೆಂಗ? ಸ್ವಂತ ಮಾಡ್ಬೇಕು.
ಏ ದುಡಿಮ್ ತೋರ್, ನಾವು ತಗೊಳಮ್ಮ.
ನಡ್ರಿ, ಬಾ ಶಾಣ ಇದ್ರಿ. ತಂಗಿ ಬಂದ್ ನೋಡು.
ಬಂದ್ ನೋಡ್ರಿ ಇಲ್ಲೇ ಆತಿ.
ಇಲ್ಲಿ ಬಂದಾರ ನೀ ಎಲ್ಲಿ ಹುಡ್ಕುರ್ಕ್ ಹೋಗಿದೆ ಆ ಕಡೆ?
ಎಲ್ಲಿ ಹೋಗಿದ್ದಿ?
ನೀ ಎಲ್ಲಿ ಹೋಗಿದ್ದೆ?
ನಾನು ಹುಡ್ಕಾಕ್ ಹೋಗಿದ್ದೆ.
ಯವ್ವ, ನಾನು ಮರದನ್ನ ತಗೊಂಡ್ ಕಾಣ್ತಿರುವ ಇಬ್ರು ಕಪ್ಪು ಜಗಳ ಆಡ್ಕೇಶಂದ್ರಿ.
ನಡ್ರಿ ಪಾಟ್ನೆ ದೇವ್ರಿಗೆ ಹೋಮ್.
ನಡ್ರಿ ಬರ್ರಿ.
ಎಷ್ಟ್ ಬಾಯ್ ಮಾಡ್ತೀನಿ ನೀನು? ಬಾಯ್ ನೋಡ, ಅಲ್ಲಿ ಹೋದಿನ ಹೊಟ್ಟೆ ಬಾಯ್ ಮಾಡಕ್ ಹೋಡ, ಬಾಯ್ ಮುಚ್ಕೊ.
ಹಂಗ್ಯಾಕ್ ಮಾಡ್ತಿ ಮಾಮ ಬಾಯಿ?
ಈಗ ಜಗಳ ಬೇಡ, ನಡ್ರಿ.
ನೋಡ್ರಿ ಯಪ್ಪ, ಏನ್ ಸಾಕ್ ಮಾಡ್ರಿ ಹಂಗ ಬಾ ಯಪ್ಪ, ಇಲ್ಲಿ ಹೆಗಲ್ ಮ್ಯಾಗ ಕುಂದ್ರ ಹೋಯ್ತೇವ್.
ಹಿಂಗ ಬರಲ್ರೇನ್ರಿ ಹಿಂಗ? ಕುಂದ್ರ ಹೆಗಲ್ ಮೇಲೆ ಕುಂದಿರ್ತೀನಿ.
ನನ್ ಹೆಗಲ ಮ್ಯಾಗಲ್ಲ, ನಡಿ ಸೋಮ.
ಏನೋ ಬರ್ಗೆಟ್ಟಿದೆ ಯಪ್ಪ ನೀ. ನೋಡಿ ಯಾವಾಗ ನೋಡಿದ್ರು ಇದೇ ಅದ ನೀನ್ ಹೋಳಿ ಉಣ್ಣಿ. ನಡ್ರಿ ಬಡ ಬಡ. ಆ ಹುಡುಗಿ ಟ್ಯಾಂಕ್ ಟ್ಯಾಂಕ್ ಆ ಕಡೆ ಬರ್ತದ, ಬರ್ರಿ ಹುಡುಗಿ. ಬರ್ರಿಯಪ್ಪ, ಆಯ್ತಿಲ್ಲ ನೋಡೋದು. ಹಾ, ಡಬ್ಬಿಗೆ ಬರ್ರಿಯಪ್ಪ.
ಇನ್ನಟ್ ನೋಡ್ ಬರೋಣ ಬಾ.
ಬೇಡ, ಇಲ್ಲಿ ತಡ ಆಗ್ತದ. ದೇವ್ರ ಅಲ್ಲಿ ಈಗ ದರ್ಗಾಕ್ ಹೋಗ್ಯಾರ, ಈ ಕಡೆ ಬರ್ ಮಾಡಿ ತಡ ಆಗ್ತದ. ನಡ್ರಿ ಜಲ್ದಿ ಮನ್ಕಡೆ ಹೋಗೋಣ. ಚಾ ಬಿ ಕುಡ್ಯಾಕ ಊಟ ಮಾಡ್ಕೊಂಡ್.